ಹಾ
ನಮಗೆ ಹೆಂಗ ಅನ್ನಿಸ್ತಂದ್ರೆ ಈಗ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗೆ ನಮ್ಗೆ ಇಂಥದಕ್ಕೆ ಲಾಕ್ ಆಗ್ತೀವಿ ಹೊರತು ವೈಯಕ್ತಿಕ ವಿಚಾರಕ್ಕೆ ಲಾಕ್ ಆಗಲ್ರಿ ಇಂಥ ಕೆಲಸಕ್ಕೆಲ್ಲ ನಾವು.
ಹಾ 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 ಹಾ
ಅದು ಒಂದು ರೀತಿಯ ನೆರಳಲ್ಲಿ ಮಾಡೋದು. ಇದು ಸ್ವಲ್ಪ ಕಷ್ಟಪಟ್ಟು ಮಾಡ್ಕೊಂಡು ಹೋದ್ರೆ ಇದ ಜೀ
ನಮಸ್ಕಾರ. ಕೆಲವೊಂದು ಸಾರಿ ನಾವು ಕನಸು ಮನಸ್ಸಿನಲ್ಲೂ ಕೂಡ ಊಹಿಸಿಕೊಳ್ಳಲಾರದಂತಹ ಬದುಕಿನ ತಿರುವುಗಳು ನಮ್ಮ ಬದುಕಿನ ಬದಲಾವಣೆಯ ದಾರಿಯನ್ನೇ ಬದಲಾಯಿಸಿಬಿಡುತ್ತವೆ. ಇಂತಹ ಬದುಕಿನ ವ್ಯಕ್ತಿಯೊಬ್ಬರು ಇವತ್ತು ನನಗೆ ಸಿಕ್ಕರು. ಅವರು ಅಂದುಕೊಂಡಂತಹ ಕಟ್ಟಿಕೊಂಡಂತಹ ಕನಸಿನ ಬದುಕಿನ ದಾರಿನೇ ಬೇರೆ, ಆದರೆ ಇವತ್ತು ಅವರು ವಾಸ್ತವ ಬದುಕುತ್ತಿರುವಂತಹ ಬದುಕಿನ ದಾರಿನೇ ಬೇರೆ. ಅವರ ಮಾತುಗಳಲ್ಲಿ ಅದರ ಬಗ್ಗೆ ನಾವು ಕೇಳೋಣ ಬನ್ನಿ.
ನಮಸ್ತೆ ಮಂಜಣ್ಣರೇ, ಇಲ್ಲಿ ಬೇಲ್ದಾರ್ ಕೆಲ್ಸಕ್ಕೆ ಬಂದಿದ್ರಾ?
ನಮಸ್ತೆ ಮೇಡಮ್. ಹೌದ್ರಿ ಮೇಡಮ್. ಹ್ಞೂ, ಕೊಟ್ರಾಯನ ಗುಡಿ ಬೇಲ್ದಾರ್ ಕೆಲ್ಸಕ್ಕೆ ಬಂದಿದ್ವಿ.
ಹಾ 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 ಹೌದ್ರಾ? ಹ್ಞೂ, ಊರ್ರಿ?
ಊರು ಮುದೇನೂರು ಮೇಡಮ್ ನಮ್ದಿಲ್ಲ ನಡಗಿ
ಹೌದ್ರಾ? ಹಾ ಹಾ. ನೀವು ಓದಿರೋದು?
ಮೇಡಮ್ ಅವರ. ನಮ್ಮದು ಕಂಪ್ಯೂಟರ್ alpa ಆಗೈತೆ ಮೇಡಮ್ ಅವ್ರೆ, ಸೆಕೆಂಡ್ ಪಿ ಯು ಸಿ ಮೇಲೆ ಈ ಕೆಲಸ ಮಾಡ್ತಿದ್ವಿ ಮೇಡಮ್ ಅವರ.
ಹಾ ಹಾ
ನಾವು
ಹಾ. ಅಂದ್ರೆ ಮತ್ತೆ ಕಂಪ್ಯೂಟರ್ alpa ಮೇಲೆ ಜಾಬು ಎಲ್ಲಿ ಮಾಡ್ತಿದ್ರಿ, ಏನು ಮಾಡ್ತಿದ್ರಿ?
ಮೇಡಮ್ ಅವರೇ, ನಾವು ಫಸ್ಟು ವೋಡಾಫೋನ್ ಕಸ್ಟಮರ್ ಕೇರಲ್ಲಿ ಕೆಲಸ ಟೆಲಿಕಾಲರಾಗಿ ಮಾಡಿದ್ದೀನಿ ರೀ ಮೇಡಮ್ ಅವರೇ.
ಹಾ ಹಾ ಹಾ
ಅದಾದಮೇಲೆ ಜಿಯೋ ಕಂಪ್ನಿಲಿ ಮಾಡಿದ್ದೀನಿ ರೀ ಮೇಡಮ್.
ಹಾ.
ಅದೆಲ್ಲ ಬಿಟ್ಟು ಈಗ ಈ ಕೆಲ್ಸಕ್ಕೆ ನಿಂತಿದ್ದೀನಿ ರೀ ಮೇಡಮ್.
ಎಷ್ಟು ವರ್ಷ ಮಾಡೀರಿ ಅಲ್ಲೆಲ್ಲ?
ಮೇಡಮ್ ಅವ್ರೆ, ಅಲ್ಲೊಂದು ನಾಲ್ಕು ಇದು ವೋಡಾಫೋನಿಂದು ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ಮೇಡಮ್.
ಹಾ
ಜಿಯೋ ಫೋನಿಂದ ಜಿಯೋದು ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಮೇಡಮ್.
ಹಾ ಹಾ ಹಾ
ಅದೆಲ್ಲ ಮಾಡಿ ಈಗ ಸ್ವಂತ ಪ್ರಾಪರ್ ಮುದೇನೂರು ಮೇಡಮ್ ನಮ್ಮದು.
ಹಾನ್ ರೀ.
ಬಂದು ಈ ಕೆಲಸ ಮಾಡ್ಕೊಂಡು ಇಲ್ಲೇ ಸೆಟ್ಲ್ ಆಗಿದ್ದೀವಿ ನೋಡ್ರಿ ಮೇಡಮ್.
ಹಾಂ, ಯಾಕ್ರಿ ಅಷ್ಟು ಓದಿ ಅಷ್ಟೆಲ್ಲ ನೀವು ಚೆನ್ನಾಗಿ ಕಂಪ್ನಿಯಲ್ಲಿ ಕೆಲಸ ಮಾಡಿನೂ ಅದನ್ನ ಬಿಟ್ಟು ಯಾಕೆ ಇದಕ್ಕೆ ಬಂದ್ರಿ ಅಂತ?
ಮೇಡಮ್ ಅವರ, ಇದು ಹಳ್ಳಿ ಜೀವನಕ್ಕೆ ಇದೇನಾಗ್ತದಂದ್ರೆ ನಮ್ಮದು ಸ್ವಲ್ಪ ಕಮಿಟ್ಮೆಂಟ್ಗಳು ಭಾಳ ಇರ್ತವೆ ಮೇಡಮ್.
ಹಾಂ ರೀ.
ಹಂಗಾಗಿ ಅಲ್ಲಿ ತಿಂಗಳು ತನಕ ಕಾಯೋಷ್ಟು ಪೇಷನ್ಸ್ ಇರಲ್ಲ.
ಹಾಂ
ಅಲ್ಲಿ ತಿಂಗಳು ಕಾಯೋಷ್ಟೊತ್ತಿಗೆ ಇಲ್ಲಿ ಬೇರೆ ಇನ್ನೊಂದು ಯಾವ್ದಾರ ಒಂದು ಪ್ರಾಬ್ಲಮ್ ಉಟ್ಕೊಂಡ್ಬಿಟ್ಟಿರ್ತದೆ.
ಹಾಂ ಹಾಂ.
ಹಂಗಾಗಿ ನಾವು ಅದು ತಿಂಗಳ ಸ್ಯಾಲ್ರಿ ಕಾಯಕ್ಕೆ ಆಗ್ಲಿಲ್ಲ ರೀ ಮೇಡಮ್ ರೇ.
ಹ್ಞೂ.
ಇದರಲ್ಲೇ ದೇವ್ರು ಕೊಟ್ಟಂಗೆ ನಡ್ಸ್ಕೊಂತ ಹೊಂಟಿರ್ರಿ ಮೇಡಮ್.
ಅಲ್ರಿ ಮಂಜಣ್ಣರ, ಈಗ ಅದು ಕಾಯಂ ಕೆಲಸ ಹೌದಾ?
ಹ್ಞೂ ಹ್ಞೂ ಹೌದ್ರಿ.
ಇವು ಹಂಗಲ್ಲ, ಸಿಗ್ ಇವತ್ತು ಸಿಗ್ಬೋದು, ನಾಳೆ ಸಿಗದೇನೂ ಇರ್ಬೋದು.
ಹ್ಞೂ ಹ್ಞೂ
ಹಂಗಾಗಿ ನೀವು ಅದನ್ನು ಬಿಟ್ಟು ಇದಕ್ಕೆ ಬಂದಿರತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ?
ಅಂದರೆ ಈಗ ಅದೇನಾಗ್ತತೆ ಅಂದ್ರೆ ಮೇಡಮ್ ಅದು ತಂದೆ ತಾಯಿನ ಬಿಟ್ಟು ಅಲ್ಲೋಗಿ ಮಾಡೋ ಕೆಲಸ.
ಹಾ
ಇದು ಎಲ್ಲ ಒಂದೇ ಕಡೆಗೆ ಇದ್ದು ನೋಡಿ ಮಾಡ್ಕೊಂತ ಹೋಗ್ತೀವ್ರಿ.
ಹಾ ಹಾ
ಮನೇನ್ ಕುಂದು ಕೊರತೆ, ಮಳೆಗಾಲದಾಗ ಹೊಲ ನೋಡ್ಕೊಂತ.
ಹಾ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ದುರ್ಗಮ್ಮನ ಗುಡಿ ಪೂಜಾರಿ, ಗುಡಿ ಕೆಲಸನೂ ಇರ್ತತೆ ಮುದೇನೂರು ದುರ್ಗಮ್ಮನ ಗುಡಿ ಕೆಲಸನೂ ಮಾಡ್ಕೊಂತ ಈ ಕೆಲಸ ಮಾಡ್ಕೊಂತ ಹೊಲ್ದಂದು ಎಲ್ಲ ನೋಡ್ಕೊಂಡು ಹೋಗ್ಬೋದಲ್ಲ.
ಹಾ ಹಾ. ಮುದೇನೂರಲ್ಲಿ. ಹಾ ಹಾ ಹಾ. ಹ್ಮ್. ನೀವು ಎಷ್ಟು ಜನ?
ನಾವು ಮೂವರು ಗಂಡ್ಮಕ್ಳು ಮೇಡಮ್, ಇಬ್ರು ಹೆಣ್ಮಕ್ಳು.
ಹಾ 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 ಹಾ
ಅಕ್ಕಾರನ್ನ ಮುಂಡ್ರಿಗೆ ಕೊಟ್ಟತ್ತೆ, ಅವರು ಹಾಸ್ಟ್ಲ್ ಅಡುಗೆ ಮಾಡಕ್ಕೆ ಹೋಗ್ತಾರೆ ಲೇಡೀಸ್ ಹಾಸ್ಟ್ಲಿಗೆ.
ಹಾ ಹಾ ಹಾ
ತಂಗಿನ ದಾವಣಗೆರೆ ಅಥವಾ ಹೊನ್ನೂರಿಗೆ ಕೊಟ್ಟತ್ರಿ ಮೇಡಮ್.
ಹಾ. ಈಗ ಅಂದ್ರೆ ಜವಾಬ್ದಾರಿಯಿಂದ ನೀವೇ ದೊಡ್ಡವರು, ಹುಟ್ಟಿನಲ್ಲಿ ಅಕ್ಕರ್ ದೊಡ್ಡವರು, ಅದ್ರ ಜವಾಬ್ದಾರಿಗಳಿಂದ ನೀವೇ ದೊಡ್ಡವರು.
ದೊಡ್ಡವ್ರು ಮೇಡಮ್ ಅವ್ರು. ಹ್ಞೂ ಹೌದು ರೀ, ನಾವೇ ದೊಡ್ಡವ್ರು ಮೇಡಮ್.
ಓಕೆ, ನೀವು ಇಷ್ಟೆಲ್ಲ ಶಿಕ್ಷಣವಂತರಾಗಿ ಈ ವೃತ್ತಿ ಬಂದ್ರಲ್ಲ, ಇದನ್ನ ನೀವು ಮೂಲತಃ ಕಲ್ತಿದ್ದ ಅಥವಾ ಅದನ್ನ ಜಾಬ್ ಬಿಟ್ಟು ಬಂದ್ಮೇಲೆ ಕಲ್ತಿದ್ದ?
ಹ್ಞೂ ಮೇಡಮ್ ಅವ್ರೆ, ಇದು ಹೆಂಗಾಯ್ತಂದ್ರೆ ಇದು ನಮ್ಮ ತಂದೆಯವ್ರು ಮಾಡ್ತಿದ್ದಿದ್ದು ಇದೇ ಕೆಲಸ ಮೇಡಮ್.
ಹಾ
ಅವ್ರ ಕಡೆಯಿಂದ ನಾವು ಕಲ್ತಿದ್ ಮೇಡಮ್.
ಹಾ.
ಅವ್ರ ಕಡೆಯಿಂದ ಕಲ್ತು ನಾವೀಗ ಮಾಡ್ತಾ ಇದೀವಿ ರೀ. ಅವ್ರಿಗೆ ಈಗ ಏಜ್ ಆಗಿದೆ, ಅವ್ರು ಮಾಡೋದಿಲ್ಲ.
ಹಾ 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 ಹಾ
ಹ್ಮ್, ಮತ್ತೆ ನಾವು ಹೇಳ್ಬೇಕಂದ್ರೆ ನಾವು ಬೆಂಗಳೂರಲ್ಲಿ ಇದ್ದಿದ್ದು ಮೇಡಮ್ ಅವ್ರು.
ಹಾ.
ಹಂಗ ಅಲ್ಲಿದ್ದ ಇಲ್ಲಿಗೆ ನಮ್ಮೂರಿಗೆ ಶಿಫ್ಟ್ ಆದ್ವಿ ಮೇಡಮ್.
ಅಲ್ಲ ರೀ, ಅಪ್ಪರು ಈ ಕೆಲಸ ಮಾಡಿ ನಿಮ್ಮನ್ನೆಲ್ಲ ಇಷ್ಟು ಐದು ಜನನು ಈ ತರ ಒಳ್ಳೆ ಶಿಕ್ಷಣ ಕೊಡಿಸಿ ಅಷ್ಟು ಇದನ್ ಮಾಡಿದ್ರು.
ಹ್ಞೂ ಹ್ಞೂ
ಮತ್ತೆ ನೀವು ಇದು ಆಗ್ಬಾರ್ದಂತ ಅವ್ರು ಬಯಸಿದ್ರು. ಮತ್ತೆ ಬಂದು ನೀವು ಇದೇ ಹಳ್ಳಕ್ಕೆ ಬಿದ್ರಲ್ಲ, ಅವ್ರಿಗೆ ನೋವಾಗ್ಲಿಲ್ಲ?
ಹೌದ್ರಿ ಮೇಡಮ್. ಅವ್ರಿಗೆ ನೋವು ಆಗಿದೆ ಮೇಡಮ್ ಅವ್ರೆ.
ಹಾ
ಅಂದ್ರೆ ನಾನು ನಾನೊಬ್ಬನೇ ಬಿದ್ದಿದ್ದೀನಿ ರೀ ಮೇಡಮ್ ಅವ್ರೆ, ತಮ್ಮರು ಇನ್ನೂ ಬಿದ್ದಿಲ್ಲ.
ಹಾ ಹಾ ಹಾ
ಅವ್ರು ಹೆಂಗ ಅವ್ರ ಕಲ್ಸಿರೋ ಜಾಗದಾಗ ಹೊಂಟಿದಾರಲ್ರಿ ಮೇಡಮ್ ಅವ್ರೆ, ಅವ್ರು ಅಲ್ಲೇ ಮಾಡ್ತಿದ್ರು.
ಹಾ ಹಾ. ಏನಂತಾರೆ ಈಗ ನಿಮ್ಮ ಅಪ್ಪರಿ ನೀವ್ ಈ ತರ ಮಾಡದ್ರ?
ಒಂದೊಂದ್ ಸತಿ ಬೈತಾರ್ರಿ ಮೇಡಮ್ ಅವ್ರೆ, ಒಂದೊಂದ್ ಸತಿ ಹೊಗಳ್ತಾರ್ರಿ ಮೇಡಮ್ ಅವ್ರೆ. ಅವ್ರದ್ದು ಹೆಂಗ್ರಿ, ಹಾ, ಒಂದ್ ಆ ಹೊಗಳ್ತಾರ್ರಿ.
ಆರ್ಥಿಕ ಪರಿಸ್ಥಿತಿ ಕಷ್ಟದ, ನೀವು ಸಹಾಯಕ್ಕೆ ನಿಂತಾಗ ಹೊಗಳ್ತಾರ. ಹಾ ಹಾ.
ಕೆಲ್ಸ ಇಲ್ಲದಾಗ ಮ- ಖಾಲಿ ಕುಂದಿರ್ತೀಯಲ್ಲ ಅಂತ ಬೈತಾರ್ರಿ.
ಆದ್ರೂ ಹಾ ಹಾ.
ಹಿಂಗೈತ್ರಿ ಮೇಡಮ್ ಇದು.
ಈಗ ನೀವು ಜಾಬ್ ಬಿಟ್ಟು ಬಂದ್ರಲ್ಲ. ಹ್ಮ್ ಹ್ಮ್. ಅಲ್ರಿ ಮಂಜಣ್ಣ, ಈಗೆಲ್ಲ ನೀವು ಓದೋದು ಮತ್ತೆ ಆ ವೃತ್ತಿ ಅದೆಲ್ಲ ಒಂಥರ ಸಾಫ್ಟ್ನೆಸ್ ನಲ್ಲಿ ನೀವು ಹೋಗಿರ್ತೀರಿ.
ಹ್ಮ್ ಹೌದ್ರಿ ಮೇಡಮ್.
ಅದು ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಒಂಥರ ಸುಸಜ್ಜಿತ ವ್ಯವಸ್ಥೆ.
ಹ್ಮ್
ಇಲ್ಲಿ ಇದು ಒಂಥರ ಹಾರ್ಡ್ ವರ್ಕ್ ತರ. ಇದು ದೈಹಿಕವಾಗಿ ಶ್ರಮ, ಮಾನಸಿಕವಾಗಿನೂ ಒಂದ್ ರೀತಿ ನಿಮಗೆ ನೀವು ನಿರೀಕ್ಷಿಸಿದ ವಾತಾವರಣ ಇಲ್ಲಿ ಸಿಗ್ತಿರಲ್ಲ.
ಹೌದು, ಸಿಗ್ತಿರಲ್ಲ ಮೇಡಮ್.
ಆ, ಏನ್ ಅನಿಸ್ತತಿ ನಿಮಗಿದು?
ಏನಿಲ್ರಿ ಮೇಡಮ್ ಅವ್ರ, ಅಲ್ಲಿ ಎ ಸಿಲಿ ಕೆಲಸ ಮಾಡ್ತಿದ್ವಿ ಕೂತ್ಕೊಂಡು.
ಹಾ
ಟೇಬಲ್ ವರ್ಕ್ ಇರುತ್ತೆ, ಮುಂದೊಂದು ಕಂಪ್ಯೂಟರ್ ಇರುತ್ತೆ, ಹಂಗೆ ಕಂಪ್ಯೂಟರ್ ವರ್ಕ್ ಮೇಡಮ್ ಅಲ್ಲಿ.
ಹಾ ಹಾ
ಇಲ್ಲಿ ಬಂದು ಹಾರ್ಡ್ವೇರ್ ಮೇಡಮ್, ಹಾರ್ಡ್ ವರ್ಕು, ಶ್ರಮ ಪಡ್ಬೇಕಿಲ್ಲಿ.
ಹಾ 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 ಹಾ.
ಅಲ್ಲಿ ಶ್ರಮ ಪಡಂಗಿಲ್ಲ. ಅದು ನೆರಳಲ್ಲಿ ಕೆಲಸ, ಇದು ಕಷ್ಟಪಟ್ಟು ಮಾಡೋ ಕೆಲಸ ಮೇಡಮ್.
ಮತ್ತೆ ನಿಮಗೆ ಹಾ ನಿಮಗೆ ಯಾವತ್ತಾದ್ರೂ ಅನ್ಸಿತ ಯಾಕಾರ ಇದಕ್ ಬಂದ?
ಅನ್ಸಿದೆ ಮೇಡಮ್ ಅವ್ರೆ, ಅನ್ಸಿದೆ ಮೇಡಮ್, ಭಾಳ ಸತಿ ಅನ್ಸಿದೆ.
ಹಾ ಹಾ ಹಾ.
ಮತ್ತೆ ಅಲ್ಲಿಗೆ ಹೋದ್ರೆ ಬೇಷ್ ಅನ್ನಿಸ್ತಿದ್ರಿ ಮೇಡಮ್ ಅವ್ರೆ.
ಮತ್ತೆ ಹಾ
ಆದ್ರೂ ಹೋಗೋಕ್ಕಾಗಲ್ರಿ ಮೇಡಮ್, ಮನೆಯ ಪರಿಸ್ಥಿತಿಗಳೆಲ್ಲ ನೋಡ್ಕೊಂಡ್ರದು.
ಹಾ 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 ಹಾ
ಮಳೆಗಾಲದಾಗ ಒಂದು ರೀತಿ ಮೈಂಡ್ ಸೆಟ್ ಇರುತ್ತೆ ರೀ.
ಹಾ
ಮಳೆಗಾಲದಾಗ ಊರಾಗಿದ್ದು ಮಾಡ್ಬೇಕು ಅನ್ನಿಸ್ತತ್ರಿ, ಬ್ಯಾಸ್ಗ್ಯಾಗ ಈ ಕೆಲಸ ಬಿಟ್ಟು ಅದನ್ನ ಮಾಡ್ಬೇಕು ಅನ್ಸ್ತತಿ.
ಹಾ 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 ಹಾ
ಮನುಷ್ಯನ ವಾತಾವರಣನೇ ಹಂಗಲ್ರಿ ಮೇಡಮ್ ಅವ್ರೆ.
ಹಾ ಹಾ. ಅಲ್ಲ ಮಂಜಣ್ಣ, ಈಗ ಸಹಜ, ಈಗ ಯಾವಾಗಾದ್ರೂ ಹೊರಗೆ ಹೊಂಟಾಗ ನಾವು ನಮ್ಮ ಸಮಾನ ಓದ್ದರ್ನ ಅಥವಾ ನಮ್ಮ ಮನಸ್ಥಿತಿ ಇರೋರ್ ಜೊತೆಗೆ ಹೋಗ್ಬೇಕು, ಮಾಡ್ಬೇಕು.
ಹ್ಮ್ ಹ್ಮ್
ಅಲ್ಲಿ ಏನೋ ಎಲ್ಲೋ ಹೋಗಿ ಕಾಲ ಕಳಿಬೇಕಂದಾಗ್ಲೂ ಆ ಥರ ನಿರೀಕ್ಷೆ ಮಾಡಿರುತ್ತೆ.
ಹ್ಮ್
ಬಟ್ ಇಲ್ಲಿ ಇದು ಸಂಬಂಧ ಇಲ್ಲ, ಸಾಟಿಲ್ದೆ ಇರ್ತಕ್ಕಂಥವ್ರು ಜೊತೆ, ಅಂದ್ರೆ ಆ ಥರ ಓದದೇ ಇರ್ತಕ್ಕಂಥವ್ರು, ಆ ಥರ ವಾತಾವರಣ ಇಲ್ಲದೆ ಇರ್ತಕ್ಕಂಥವ್ರ ಜೊತೆಗೆ ನೀವು ಇವತ್ತು ಇದನ್ನ ಮಾಡ್ಬೇಕಂದ್ರ ಸ್ವಲ್ಪ ನಿಮಗೆ ಏನ್ ಅನಿಸ್ತತಿ ಮಾನಸಿಕವಾಗಿ?
ಹ್ಮ್ ಏನ್ ಅನ್ಸಲ್ರಿ ಮೇಡಮ್ ಅವ್ರೆ. ನಾನ್ ನಂದು ಎಜುಕೇಶನ್ ಲೆಕ್ಕ ಹಾಕಿದ್ರೆ ಮೇಡಮ್ ಅವ್ರೆ, ನಂದಿನ ಕಮ್ಮಿನೇ ಅನ್ಕೊಳ್ರಿ.
ಹಾ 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 ಹಾ
ನಮ್ಮ ಅಳಿಯ ಒಬ್ಬ ಎಂ ಬಿ ಎ ಮಾಡಿದನ್ರಿ, ಅವ್ನು ಇದೇ ಕೆಲಸ ಮಾಡ್ತಿದ್ದಾನೆ. ಮತ್ತೆ ಅವನಿಗೆ ಟ್ಯಾಲಿ ಮಾಡಿದ್ರೆ ನಾನು ಪರವಾಗಿಲ್ಲ ಅಲ್ಲರಿ ಮೇಡಮ್ ಅವ್ರೆ.
ಹಾ. ಯಾಕ್ರಿ, ಅವ್ರಿಗೂ ಏನ್ ಪರಿಸ್ಥಿತಿ?
ಒಬ್ಬ ಅವನಿಗೂ ಹಂಗೆ ಆರ್ಥಿಕ ಬಿಕ್ಕಟ್ಟಿನ ಪರಿಸ್ಥಿತಿ ಮೇಡಮ್.
ಹಾ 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 ಹಾ
ಇನ್ನೊಬ್ಬ ಎಂ ಟೆಕ್ ಮಾಡಿದಾನ್ರಿ, ನಮ್ಮೂರು ಹುಡುಗ, ಮುದೇನೂರು ಹುಡುಗ, ಎಂ ಟೆಕ್ ಮಾಡಿದಾನೆ, ಅವನು ಇದೇ ಕೆಲಸ ಮಾಡ್ತಿದ್ದಾನ್ರಿ. ನಮಗೆ ಹೆಂಗ ಅನ್ನಿಸ್ತತಂದ್ರೆ, ಈಗ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗೆ ನಮ್ಗೆ ಇಂಥದಕ್ಕೆ ಲಾಕ್ ಆಗ್ತೀವಿ ಹೊರತು ವೈಯಕ್ತಿಕ ವಿಚಾರಕ್ಕೆ ಲಾಕ್ ಆಗಲ್ರಿ ಇಂಥ ಕೆಲ್ಸಕ್ಕೆಲ್ಲ ನಾವು.
ಹಾ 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 ಹಾ.
ಅದು ಒಂದು ರೀತಿಯ ನೆರಳಲ್ಲಿ ಮಾಡೋದು. ಇದು ಸ್ವಲ್ಪ ಕಷ್ಟಪಟ್ಟು ಮಾಡ್ಕೊಂಡು ಹೋದ್ರೆ ಇದೇ ಜೀವನ ಅನ್ಕೊಂಡು ಜೀವನ ಮಾಡಿ
ಅಲ್ಲ, ಇದನ್ ಮಾಡಕ್ ನಾವ್ ಇಷ್ಟೊಂದು ಓದ್ಬೇಕಾಗಿತ್ತ, ಬೌದ್ಧಿಕವಾಗಿ ಇಷ್ಟೊಂದು ಬೆಳಿಬೇಕಾಗಿತ್ತ ಅಂತ ಒಂದೊಂದ್ಸರಿ ಅನಿಸ್ತಿರ್ಬೋದಲ್ಲ. ಹಾ, ಅನಿಸ್ತತಲ್ಲ.
ಅನ್ನಿಸ್ತೈತ್ರಿ ಮೇಡಮ್ ಅವ್ರೆ. ಏನು ಮಾಡೋಕ್ಕಾಗಲ್ರಿ, ಹಣೆ ಬರ ಓದಿರೋರು ಯಾರು.
ಈಗ ಹಾ, ಈಗ ನಿಮ್ ಜೊತೆ ಮಾಡಿದವ್ರು ಏನು ಓದಿರಲ್ಲ, ಸುಮ್ನೆ ಏನೋ ಓದಕ್ ವಲ್ಲೆ ಅಂತೇಳಿ ಸುಮ್ನೆ ಇದನ್ ಮಾಡ್ಕೊಂಡು ಬಂದು ಈ ವೃತ್ತಿ ಮಾಡ್ತಿರ್ತಾರ.
ಹಾಂ ಹೌದ್ರಿ. ಹ್ಞೂ
ನೀವ್ ಇಷ್ಟೆಲ್ಲಾ ಓದಿ ಆಮೇಲೆ ಅವ್ರ ತರದೆಲ್ಲ ಆಲೋಚನೆ ಮಾಡಕ್ ಆಗ್ತಿರಲ್ಲ ನಿಮಗೆ.
ಹ್ಞೂ ನಾನು ಅವ್ರ ಜೊತೆಗೆ ನಾನು ಏನು ಓದಿಲ್ಲ ಅಂತ ಬೆರ್ತೋಗ್ಬಿಡ್ತೀನಿ ರೀ ಮೇಡಮ್.
ಹಾ ಹಾ.
ಮೇಯ್ನ್ ವೀಕ್ನೆಸ್ ಅದು ಮೇಡಮ್ ಅವ್ರೆ.
ಅಲ್ಲ, ಮ್ಯಾಲ ಅನ್ಕೋಬಹುದು, ಆದ್ರೂ ಒಳ ತುಡಿತ ಅದನ್ನ ಮಾಡೋದಕ್ ಸಾಧ್ಯ ಆಗಲ್ಲ.
ಹ್ಞೂ ಹ್ಞೂ ಮಾಡಿ ಮಾಡೋದಕ್ಕೆ ಸಾಧ್ಯ.
ನಾನು ನೀವಿಲ್ಲಿ ಕೊಟ್ರೇನ ಗುಡಿ ಕೆಲಸ ಮಾಡುವಾಗ ನಿಮ್ಮ ಮಾತಿನ ಮೇಲೆನೆ ನಾನು ಐಡೆಂಟಿಫೈ ಮಾಡಿದೆ, ಮಂಜಣ್ಣ ನೀವೇನೋ ಓದಿರ್ಬೇಕು, ನಿಮ್ಮ ಮಾತಿನ ಧಾಟಿನೇ ಚೇಂಜ್ ಐತಿ, ನಿಮ್ಮಲ್ಲಿ ಒಂಥರ ಬದಲಾವಣೆನೇ ಐತಿ ಅಂತ ನಾನು ಹೇ ಅಂದೆ ನಾನು.
ಹ್ಞೂ ಹೌದ್ರಿ ಮೇಡಮ್. ಹ್ಞೂ ಹೌದ್ರಿ ಮೇಡಮ್. ಹ್ಞೂ ಹ್ಞೂ ಮೂವತ್ತೆರಡು ವರ್ಷ ಮೇಡಮ್ ಅವ್ರೆ.
ಅವಾಗ ನೀವು ಅದನ್ನ ಬಾಯ್ ಬಿಟ್ಟು ಹಾ ಹಾನ್ರಿ.
ನಮ್ಮ ತಂದೆ ತಾಯಿ ಎಲ್ಲ ಬೆಂಗಳೂರಿಗೆ ನಮ್ಮನ್ನ ಕರ್ಕೊಂಡೋಗಿರೋದು.
ಹಾ ಹಾ, ಬೆಂಗಳೂರಲ್ಲಿ.
ಹುಟ್ಟಿದ್ದು ಬೆಳೆದಿದ್ದೆಲ್ಲ ಅಲ್ಲೇ ಮೇಡಮ್ ಅವ್ರೆ. ಹ್ಞೂ ಮಿಡ್ಲ್ ಸ್ಕೂಲು
ಅಂದ್ರೆ ಅಪ್ಪರ್ ಎದಕ್ ಹೋಗಿದ್ರಿ ಬೆಂಗಳೂರಿಗೆ?
ಇದೇ ಕೆಲ್ಸಕ್ಕೆ ಮೇಡಮ್ ರೀ.
ಬೇಲ್ದಾರ್ ಕೆಲ್ಸಕ್ಕ?
ಬೇಲ್ದರ್ ಕೆಲ್ಸಕ್ಕೆ ಅಪ್ಪ ಅಮ್ಮ ಎಲ್ಲರೂ ಹೋಗಿದ್ದು.
ಹಾ ಹಾ ಹಾ.
ನಮ್ಮದು ಪ್ರಾಪರ್ ಮುದೇನೂರಲ್ಲ, ಅಲ್ಲಿಗೆ ಹೋಗಿದ್ದು, ವಲಸೆ ಹೋಗಿದ್ದು.
ಹಾ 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 ಹಾ.
ನಾವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಅಲ್ಲೇ ಮೇಡಮ್.
ಎಷ್ಟು ವರ್ಷ ನೀವು ಬೆಂಗಳೂರಾಗಿದ್ರಿ?
ಹ್ಞೂ ಮೂವತ್ತೆರಡು ವರ್ಷ ಮೇಡಮ್ ರೀ.
ಮೂವತ್ತೆರಡು ವರ್ಷನಾ? ಹಾ ಹಾ ಹಾ
ಮೂವತ್ತೆರಡು ವರ್ಷ ತಂದೆ ತಾಯಿ ಅಲ್ಲೇ ಸೆಟ್ಲ್ ಆಗಿದ್ರು. ಅದಾದ್ಮೇಲೆ ನಮ್ಮ ನನ್ನ ಮಿಡ್ಲ್ ಸ್ಕೂಲು ಬ್ಯಾಟರಾಯನಪುರ, ಹೈಸ್ಕೂಲು ಹೆಬ್ಬಾಳ್ ಕೆಂಪಾಪುರ, ಆಮೇಲೆ college Yelahanka government college madam.
ಹಾ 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 ಹಾ
ಆಮೇಲೆ ಕಂಪ್ಯೂಟರ್ ಕೋರ್ಸು ಮಲ್ಲೇಶ್ವರಂ ಸೆವೆಂತ್ ಕ್ಲಾಸಲ್ಲಿ ಕಂಪ್ಯೂಟರ್ ಕೋರ್ಸ್ ಮಾಡಿದೆ ಮೇಡಮ್.
ಹಾ
ಅದಾದಮೇಲೆ ವೋಡಾಫೋನಿಗೆ ಜಾಯ್ನ್ ಆಗಿ ಅಲ್ಲಿ ನಾನು ನಾಲ್ಕು ವರ್ಷ ಡ್ಯೂಟಿ ಮಾಡಿದಾಗ ನಮ್ಮ ಅಪ್ಪ ಅಮ್ಮ ಬಂದ್ಬಿಟ್ರು ಮೇಡಮ್ ಊರಿಗೆ.
ಹಾ ಹಾ
ಊರಿಗೆ ಬಂದಾಗ ನಾನು ಅವ್ರನ್ನ ಬಿಟ್ಟು ಒಂದು ವರ್ಷ ಇದ್ದೆ.
ಹಾ
ಆಗ ತಂದೆ ತಾಯಿನ ಬಿಟ್ಟು ಇರೋಕ್ಕಾಗಿ ಆಗ್ಲಿಲ್ರಿ.
ಹಾ ಹಾ ಹಾ
ಮತ್ತೆ ನಾನು ಬಂದೆ ಮೇಡಮ್. ಇಲ್ಲಿಗೆ ಬಂದು ಆವಾಗ ಈ ಕೆಲ್ಸಕ್ಕೆ ನಿಂತೆ ಮೇಡಮ್.
ಹಾ ಹಾ. ಈಗ ನಿಮ್ಮ ಮನಸ್ಥಿತಿನೇ ವಿಚಿತ್ರ ಐತ್ರಿ ಮಂಜಣ್ಣವ್ರೆ.
ಹೌದ್ರಿ ಮೇಡಮ್, ಹಿಂಗೆ
ಯಾಕಂದ್ರೆ ಹುಟ್ಟಿ ಬೆಳೆದದ್ದು ಸಿಟಿಯಲ್ಲಿ, ಅಂತ ಸಂದರ್ಭದಲ್ಲಿ ಈಗ ಮತ್ತೆ ತನ್
ಹ್ಞೂ ನೀರಿಂದ ತೆಗೆದು ಹೊರಗೆ ಹಾಕಿರೋ ಮೀನಿನ ರೀತಿ ಆಗಿದೆ ಮೇಡಮ್ ನಮ್ಮ ಜೀವನ, ಹಂಗಾಗಿದೆ ಮೇಡಮ್.
ಹಾ ಹಾ. ಅಲ್ಲ, ಈಗ ತಂದೆ ತಾಯಿಗಳ ಸಲುವಾಗಿ ನೀವು ಮತ್ತೆ ನಿಮ್ಮ ಆ ಒಂದು ಸ್ವಂತಿಕೆಯ ಸುಖಗಳನ್ನ ಬಿಟ್ಟು ಹಾ ಇದಕ್ ಮನಸ್ ಮಾಡಿದ್ದೆ ಅಂದ್ರೆ ನೀವೆಲ್ಲ.
ಹ್ಞೂ ಬಿಟ್ಟು ಬಂದ್ವಿ ಮೇಡಮ್. ಅಲ್ಲಿ ಲೈಫ್ ಚೆನ್ನಾಗಿತ್ತು ಮೇಡಮ್.
ಹಾ
ಒಂದು ವಾರ ಡೇ ಶಿಫ್ಟು, ಒಂದು ವಾರ ನೈಟ್ ಶಿಫ್ಟು ಚೆನ್ನಾಗಿತ್ತು ಮೇಡಮ್.
ಹಾ
ಟಿ ಎ ಡಿ ಎಲ್ಲ ಇತ್ತು, ಒಳ್ಳೆ ರೂಮ್ ಫೆಸಿಲಿಟಿ ಎಲ್ಲ ಚೆನ್ನಾಗಿತ್ತು.
ಹಾ ಹಾ.
ಆದ್ರೂ ತಂದೆ ತಾಯಿನ ಬಿಟ್ಟು ಇರಕ್ಕೆ ಆಗ್ಲಿಲ್ಲ ರೀ ಮೇಡಮ್.
ನಿಮ್ಮಂತರ್ ಸಿಗೋದು ಈಗಿನ ಕಾಲದಾಗ ಅಪರೂಪ ರೀ.
ಹ್ಞೂ ಹಂಗಾಗಿ ಬಂದ್ವಿ ಮೇಡಮ್. ಜೀವನ ಮದುವೆ ಆಗಿದೆ ರೀ ಮೇಡಮ್ ರೀ.
ಹಾ ಹಾ ಹಾ.
ಮದುವೆ ಆಗಿದೆ, ಒಂದು ಹೆಣ್ಣು ಒಂದು ಗಂಡು ಮೇಡಮ್.
ಓಕೆ, ಅವರು ಓದಿದಾರಾ?
ಮಕ್ಕಳು ಓದಿದ ಓದಿದ್ದಾರೆ madam.
ಹಾ ಹಾ.
Second P U C G B R ಕಾಲೇಜಲ್ಲಿ ಓದಿದ್ದಾರೆ.
ಅಲ್ಲ, ನೀವು ಅಲ್ಲಿದ್ದಾಗ ಮದುವೆ ಆಯ್ತಾ, ಇಲ್ಲಿ ಬಂದ್ಮೇಲೆ ಆಯ್ತಾ?
ಇಲ್ಲಿಗೆ ಬಂದಮೇಲೆ ಮದುವೆ ಆಗಿರೋದ್ರಿ ಮೇಡಮ್.
ಅವರು ಏನಾರು ಅಂತಾರ ಅಲ್ಲಿ ಅಲ್ಲಿಗೆ ಹೋದ್ರೆ ಚೆನ್ನಾಗಿರ್ತತಿ ಆ ಥರ ಏನಾದ್ರು?
ಅವ್ರಿಗೆ ಅದೆಲ್ಲ ಏನು ಇಲ್ರಿ ಮೇಡಮ್ ಅವ್ರೆ.
ಹಾ
ಹೆಂಗೋ ಜೀವನ ನಡೀತೈತಲ್ಲ, ಹಂಗ ಸುಮ್ಮನೆ ಅದಾರ್ರಿ ಮೇಡಮ್.
ಹಾ ಹಾ ಹಾ.
ಏನು ಆ ಥರ ಏನು ಅಲ್ಲೇ ಇರಬೇಕು ಅಂಥ ಲೈಫೇ ಬೇಕು ಇಂಥ ಲೈಫೇ ಬೇಕನ್ನೋ ಅಂಥ ಪಾರ್ಟ್ನರ್ ಏನು ಸಿಕ್ಕಿಲ್ರಿ.
ಹೌದ್ರಾ? ಹಾ
ಪರವಾಗಿಲ್ರಿ, ಅರ್ಥ ಮಾಡ್ಕೊಂಡು ಜೀವನ ಮಾಡೋ ಅಂಥವ್ರು ಸಿಕ್ಕಿದಾರ್ರಿ,
ಹಾ.
ಅಷ್ಟು ದಿನ ಅಲ್ಲಿದ್ದು ಮಂಜಣ್ಣರು ವಾಪಸ್ ಇಲ್ಲಿ ಬರ್ಬೇಕಂತ ಯಾಕೆ ತೀರ್ಮಾನ ಮಾಡಿದ್ರು ಅಪ್ಪ ಅಮ್ಮ?
ಹ್ಞೂ ಅಪ್ಪ ಅಮ್ಮ ಇಲ್ಲಿ ಹೊಲ ಮನೆ ಹಾಳಾಗ್ತಿದ್ರು ರೀ ಮೇಡಮ್ ಅವರೇ.
ಹಾ ಹಾ ಹಾ.
ಆಮೇಲೆ ನಮ್ಮ ದೊಡ್ಡಪ್ಪರು ಗುಡಿ ಪೂಜೆ ಮಾಡ್ಕೊಂತ ಹೊಂಟಿದ್ರು, ಅವ್ರು ಎಕ್ಸ್ಪೈರ್ ಆದರು.
ಹಾ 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 ಹಾ.
ದೊಡ್ಡಪ್ಪರು ಹೋದ್ಮೇಲೆ ಮತ್ತೆ ಇವರ ನಮ್ಮ ಅಪ್ಪಾಜಿಯರ ಮಾಡ್ಬೇಕಾಗಿ ಬಂತು.
ಹಾ ಹಾ.
ಈಗ ನಮ್ಮ ಅಪ್ಪಾಜಿಯವ್ರ ಪಾಳಿ ಐತ್ರಿ, ಅವ್ರು ಮಾಡ್ತಿದ್ದಾರೆ.
ಹಾ.
ಅವ್ರ ಮಕ್ಕಳಾಗಿ ನಾವು ಅವ್ರ ಜೊತೆಗೆ ಇರ್ಬೇಕಲ್ರಿ ಮೇಡಮ್ ಅವ್ರೆ.
ಹೌದಾ? ಹಾ ಹಾ.
ಹ್ಞೂ
ಅಲ್ಲ, ಯಾಕಂದ್ರೆ ಈಗ ಐದು ಜನ ಇದ್ದಾರೆ.
ಹ್ಞೂ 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 ಹ್ಞೂ
ಓಕೆ, ಅವರು ಮಕ್ಕಳೇ, ಐದು ಜನರಲ್ಲಿ ನಾಲ್ಕು ಜನನು ಕೂಡ ಮಕ್ಕಳೇ. ಬಟ್ ನೀವ್ ಅನ್ಕೋಬೋದಿತ್ತು ಅವ್ರದ್ದು ಜವಾಬ್ದಾರಿ ಐತ್ ಬಿಡು, ನನ್ನೊಬ್ಬತಿಂದ ಅಲ್ಲ ಅಂತ ಅನ್ಕೋಬೋದಿತ್ತು.
ಹ್ಞೂ
ಆದ್ರೆ ನೀವು ಹಂಗ ಹಾ ಅದೇ ಎಲ್ಲರ ಜವಾಬ್ದಾರಿಗಳನ್ನ, ಎಲ್ಲರ ಸುಖಗಳಿಗೆ ನಿಮ್ಮ ಸುಖವನ್ನ ತ್ಯಾಗ ಮಾಡಿ ನಿಮ್ ಓಕೆ ನಿಮ್ ತಮ್ಮರೆಲ್ಲ ಈಗ ದುಡಿತಾ ಇದಾರಲ್ರಿ?
ಅನ್ಕೋಬೋದಿತ್ತು ರೀ ಮೇಡಮ್, ಹಂಗೆ ಅನ್ಕೊಂಡಿಲ್ಲ ಮೇಡಮ್ ಅವ್ರೆ. ಹ್ಞೂ ತ್ಯಾಗ ಮಾಡಿದ್ವಿ, ದುಡಿತಾ ಇದ್ದಾರೆ ಮೇಡಮ್.
ಹಾ, ಈಗ ಹೆಂಗಿದೆ ಆರ್ಥಿಕ ಪರಿಸ್ಥಿತಿ?
ಪರವಾಗಿಲ್ಲ ಮೇಡಮ್ ಅವರೇ, ಒಂದು ಲೆಕ್ಕಕ್ಕೆ ಚೆನ್ನಾಗಿದೆ ಈಗ, ಆವಾಗಿಂತ ಇವಾಗ ಚೆನ್ನಾಗಿದೆ ಮೇಡಮ್ ಅವರೇ.
ಹಾ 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 ಹಾ. ಹ್ಮ್. ಹಾ
ಒಂದು ಇದೇ ಕೆಲಸ ಮಾಡ್ಕೊಂತ ಒಂದು ಬೈಕ್ ತೊಗೊಂಡಿದ್ದೀನಿ, ಒಂದು ಮನೆ ತೊಗೊಂಡಿದ್ದೀನಿ, ಹೆಂಗೋ ಜೀವನ ನಡೀತಿದೆ ರೀ ಮೇಡಮ್ ಅವರೇ.
ಹಾ. ಹಾ ಹಾ ಹಾ. ಹಾ ಹಾ. ಇಲ್ಲ ಮುಂಜಾನೆ ಇಲ್ಲಿ ಯಾವುದೇ ಪಿ ಎಫ್ ಈ ಥರ ಏನು ಲೈಫ್ ಸೆಕ್ಯೂರಿಟಿ ಇರಲ್ಲ ಇರಲ್ಲ.
ಏನು ಇರಲ್ರಿ, ಇರಲ್ರಿ ಮೇಡಮ್. ಹೌದು.
ಮತ್ತೇನೋ ಯಾವುದು ನಮ್ಮ ಕೆಟ್ಟ ಕಾಲಗಳಲ್ಲಿ ಏನಾದರೂ ಕಾ ಇದು ಸಂಭವಿಸಿದೆ ಅಂದರೆ, ಆವಾಗ ದುಡಿದೆ ಮನೆ ಕುಂತೆ ಅಂದರೆ ಆವಾಗಲೂ ಕೂಡ ನೀ ಇವುಗಳು ಇಲ್ಲದೆ ಇರ್ತಕ್ಕಂಥದ್ದು, ನಿರೀಕ್ಷೆಗಳು ಇಲ್ಲದೆ ಇರ್ತಕ್ಕಂಥದ್ದು.
ಹ್ಞೂ
ಬಟ್ ಕಂಪ್ನಿಯಲ್ಲಿ ನೀವು ಜಾಬ್ ಮಾಡಿದಾಗ ಏನೋ ಒಂದು ಕಡೆ ಲೈಫ್ ಇನ್ಸೂರೆನ್ಸು ಅದು ಇದು ಈ ಥರದಲ್ಲಿನೂ ಕೂಡ ಸಿಗ್ತಾ ಇದ್ರೆ.
ಹ್ಞೂ ಈ ಇಲ್ಲ ಮೇಡಮ್, ಅಲ್ಲಿತ್ತು madam E S I P F ಎಲ್ಲ ಕಟ್ ಆಗ್ತಿತ್ತು ರೀ ಮೇಡಮ್.
ಹಾಂ ಹಾಂ.
ಅದ್ರ ವ್ಯವಸ್ಥೆ ಇತ್ತು E S I P F ಇಂದು.
ಹ್ಞೂ.
ಇದ್ರಲ್ಲಿ ಬಂದು ಆ ಥರದ್ದೇನು ಇರಲ್ರಿ ಮೇಡಮ್ ಇದರಲ್ಲಿ.
ಹಾಂ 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 ಹಾಂ. ಅದೇ ಆ ಥರ ಒಂದೇನೋ ಲೈಫಿಗೊಂದು.
ಹ್ಞೂ ಅಂದ್ರೆ ಇದರಲ್ಲಿ ಎಲ್ ಎನ್ ಟಿ ಆ ಥರ ದೊಡ್ಡ ದೊಡ್ಡ ಕಂಪ್ನಿಲಿ ಹೋದ್ರೆ ಇದರಲ್ಲೂ ಇದೆ ಮೇಡಮ್ ಅವರೇ.
ಹಾಂ ಹಾಂ.
ನಾವಂಥ ಕಂಪ್ನಿ ಎಲ್ಲ ಸಿಟಿಲಿ ನೋಡ್ಬೋದು, ಇಲ್ಲ ಹಳ್ಳಿ ಊರ ಕಡೆಗೆ ಎಲ್ಲ ನೋಡೋಕ್ಕಾಗಲ್ಲ.
ಹಾಂ, ಅಂದ್ರೆ ನಿಮಗೆ ಹೋದ್ರೆ ಈಗೂ ಅವಕಾಶ ಇದೆ.
ಇದೆ ಮೇಡಮ್ ಅವರೇ, ಇದೆ ಇದೆ, ಖಂಡಿತ ಇದೆ.
ಹಾಂ ಹಾಂ ಹಾಂ.
ಈಗಲೂ ಕರೀತಾರೆ ಮೇಡಮ್ ಅವರೇ.
ಹಾಂ.
ನಮ್ಮ ಇವರು ಕಂಪ್ನಿಯವರೆಲ್ಲ ಈಗಲೂ ಕಾಂಟ್ಯಾಕ್ಟ್ನಾಗ ಇದ್ದಾರೆ ರೀ ಮೇಡಮ್, ಕರೀತಾರೆ.
ಹಾಂ ಹಾಂ. ಮತ್ತೆ ನೀವು ಹೋಗ್ಬೇಕಂತ ಅನ್ಸಿಲ್ಲ ಈಗ ಬೇರೆ?
ಅನ್ಸಿಲ್ಲ ಬಿಸ್ನೆಸ್ ಮಾಡೋದು ಅನ್ನೋದು ಭಾಳ ಐತ್ರಿ, ಮಾಡ್ತೀನಿ ರೀ ಮೇಡಮ್.
ಹಾಂ ಹಾಂ. ಹ್ಞೂ ಹ್ಞೂ.
ಹಾಂ,
ಅಲ್ಲ ಮಂಜಣ್ಣರೇ, ಈಗ ಈಗ ದೇವಸ್ಥಾನದ ಇದಕ್ಕೆ ಅಪ್ಪರ್ ನೋಡ್ಕೊಂಡು ನೀವು ಅಲ್ಲಿ ಕಂಪ್ನಿಯಲ್ಲಿ ಇದ್ದು ಹೋಗಿ ಬಂದು ಹಂಗೆ ಮಾಡೋ ಸಾಧ್ಯತೆಗಳಿದಾವಲ್ಲ?
ಹಂಗೆಲ್ಲ ಇಲ್ರಿ ಮೇಡಮ್ ಅವರೇ, ಅದು ಭಾಳ ನಮಗೆ ಎಫೆಕ್ಟಿವ್ ಆಗ್ತತ್ರಿ.
ಹ್ಞೂ. ಹಾಂ.
ಒಂದು ಎರಡು ವರ್ಷ ನಾನು ಹಂಗೆ ಟ್ರೈ ಮಾಡಿದೆ, ಭಾಳ ಸಮಸ್ಯೆ ಆಯ್ತು ರೀ ಮೇಡಮ್.
ಹಾಂ. ಹಾಂ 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 ಹಾಂ.
ಹಂಗಾಗಿ ಅದನ್ನು ನಾನು ಅಲ್ಲಿಗೆ ಕೈ ಬಿಟ್ಬಿಟ್ಟೆ
ಹಾಂ. ಅಂತೂ ಎಲ್ಲ ಪ್ರಯತ್ನಗಳನ್ನು ಮಾಡಿ ಕೊನೆಗೆ ಈ ತೀರ್ಮಾನಕ್ಕೆ ಬಂದಿದ್ದೀರಿ.
ಮಾಡಿ ಲಾಸ್ಟಿಗೆ ಇದಕ್ಕೆ. ಹೌದ್ರಿ ಮೇಡಮ್ ಅವರೇ, ಹಂಗಾಗಿ ಹೌದ್ರಿ, ಖುಷಿ ಐತ್ರಿ ಮೇಡಮ್.
<laughs> ಇದರಲ್ಲಿ ಖುಷಿ ಐತಿ. ಆಗಲಿ ಆಗಲಿ ಮಂಜಣ್ಣರು, ಒಳ್ಳೇದಾಗಲಿ.
ಹ್ಞೂ
ನೀವು ಮುಖ್ಯವಾಗಿ ಇಡೀ ಕುಟುಂಬಕ್ಕೆ ನಿಮ್ಮ ಸುಖವನ್ನು ತ್ಯಾಗ ಮಾಡಿದ್ದೀರಲ್ಲ, ಓಕೆ, ನಿಮ್ಮ ಆಸೆಗಳನ್ನು ಸ್ಥಗಿತಗೊಳಿಸಿ ಓಕೆ ನಿಮ್ಮ ತಂದೆ ತಾಯಿಗಳಿಗೆ, ಸಹೋದರಿಯರಿಗೆ, ಸಹೋದರರಿಗೆ ಬೆಂಗಾವಲಾಗಿ ನಿಂತಿದ್ದೀರಿ.
ಹ್ಞೂ ಹೌದು. ಹ್ಞೂ
ನಿಮ್ಮಂಥವ್ರು ಸಿಗೋದು ಈ ಪ್ರಸ್ತುತ ಸಂದರ್ಭದಲ್ಲಿ, ಈ ದಿನಮಾನಗಳಲ್ಲಿ ತುಂಬ ಅಪರೂಪ. ನಿಮ್ಮ ದೊಡ್ಡತನಕ್ಕೆ ನನ್ನದೊಂದು ತುಂಬು ಹೃದಯದ ಕೃತಜ್ಞತೆಗಳು ಮಂಜಣ್ಣರೇ.
ಹ್ಞೂ ಎಲ್ಲ ನಿಮ್ಮ ಆಶೀರ್ವಾದ ರೀ ಮೇಡಮ್.
ಒಳ್ಳೆ ಒಳ್ಳೆಯದಾಗಲಿ. ನೀವು ಪೂಜೆ ಮಾಡುವಂತಹ ದೇವಿನೂ ಕೂಡ ನಿಮ್ಮನ್ನು ಕಾಯಲಿ ಅನ್ನುವಂಥದ್ದನ್ನು ತಿಳಿಸ್ತಾ ನಿಮ್ಮ ಕುಟುಂಬಕ್ಕೆ ಆ ದೇವರು ಸದಾ ಆಯುಷ್ಯ ಆರೋಗ್ಯನ ಕೊಡಲಿ ಅಂತ ಆಶಿಸ್ತೇನೆ.
ಹ್ಞೂ ಹ್ಞೂ ಮೇಡಮ್. ಹ್ಞೂ
ಧನ್ಯವಾದಗಳು ಮಂಜಣ್ಣರೇ.
ನಮಸ್ಕಾರ.